ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಒಮ್ಮೊಮ್ಮೆ ನಾವು ಹಿಂದೂಸ್ತಾನದಲ್ಲಿದ್ದೀವಾ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ಳುತ್ತವೆ. ಅದಕ್ಕೆ ಕಾರಣ ಅಂದರೆ ಮೊನ್ನೆ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಮಸೀದಿಯಿಂದ ಆಗಿರೋ ಕಲ್ಲು ತೂರಾಟ. ಅಲ್ಲಿ ಈಗ ಮಸೀದಿಯ ಅಕ್ರಮವಾಗಿ ಕಟ್ಟಿರೋದು ಅನ್ನೋದನ್ನು ಹೇಳಲಾಗ್ತಾ ಇದೆ. ಅದಕ್ಕೆ ಒಂದಷ್ಟು ದಾಖಲೆಗಳು ಸಿಕ್ಕಿವೆ. ಇನ್ನು ಕಲ್ಲು ತೂರಾಟ ಮಾಡಿದ 22 ಜನರನ್ನ ಬಂಧಿಸಲಾಗಿದೆ. ಆದರೆ ಅದೇ ಮೊನ್ನೆ ಪ್ರತಿಭಟನೆ ಮಾಡಿದ್ದ 500ಕ್ಕೂ ಹೆಚ್ಚು ಹಿಂದೂಗಳ ವಿರುದ್ಧ FIR ದಾಖಲು ಮಾಡಲಾಗಿದೆ. ಜೊತೆಗೆ ನಿನ್ನೆ ಅದೇ ಮದ್ದೂರಿನಲ್ಲಿ bjp ನಡೆಸಿದ್ದ ಶೋಭಾಯಾತ್ರೆಯಲ್ಲಿ ಲಕ್ಷಾಂತರ ಹಿಂದೂಗಳು ಭಾಗಿಯಾಗಿದ್ರು. ಅಲ್ಲಿ ಒಬ್ಬರ ವಿರುದ್ಧ ಕೂಡ ಕೇಸನ್ನು ದಾಖಲು ಮಾಡಿಲ್ಲ. ಹಾಗಾದ್ರೆ ನಡೀತಾ ಇರೋದಾದ್ರೂ ಏನು? ಹಿಂದೂಗಳ ಹಬ್ಬವನ್ನು ಆಚರಿಸುವಾಗ ಮಾತ್ರ ಕಲ್ಲು ತೂರಾಟಗಳು ಯಾಕೆ ಆಗುತ್ತವೆ? ಅದಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇರೋದಾದ್ರೂ ಯಾಕೆ? ಕಲ್ಲನ್ನು ತೂರಾಟ ಮಾಡಿದ್ದಾರೆ ಅಂತ 22 ಜನರ ವಿರುದ್ಧ FIR ಹಾಕಿದ್ರೆ ಪ್ರತಿಭಟನೆ ಮಾಡಿದ 500ಕ್ಕೂ ಹೆಚ್ಚು ಜನರ ವಿರುದ್ಧ FIR ಮಾಡಿರೋದು ಯಾಕೆ? ಇಲ್ಲಿಯವರೆಗೂ ಪ್ರತಿಭಟನೆ ಮಾಡೋದಕ್ಕೆ ಹಕ್ಕಿದೆ ಅಂತ ಹೇಳ್ತಾ ಇದ್ದ CM Siddaramaiah ಈಗ ಯಾಕೆ ಮಾತನಾಡ್ತಾ ಇಲ್ಲ? ಇಲ್ಲಿ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದವರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ದಾರೆ? ಮುಸ್ಲಿಮರ ಪುಂಡಾಟವನ್ನ ಈ siddaramaiah ಸರ್ಕಾರ ಅಥವಾ congress ಸರ್ಕಾರ ಬಂದಾಗಲೇ ಮಾಡೋದ್ಯಾಕೆ? ಅಲ್ಲಿ ಮುಸ್ಲಿಂ ಮಹಿಳೆಯರು ನಮ್ಮದೇ ಸರ್ಕಾರ, ನೀವು ಇಲ್ಲಿ ಪ್ರತಿಭಟನೆ ಮಾಡಿದ್ರೆ ನಮಗೆ ತಾಕತ್ತಿಲ್ವಾ ಅಂತ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ಅವರ ಮನೆಯಲ್ಲಿದ್ದ ಗಂಡಸರು ಯಾಕೆ ಕಾಣಿಸಿಕೊಳ್ತಾ ಇಲ್ಲ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಹಿಂದೂ ಮುಸ್ಲಿಂ ಗಲಭೆಗಳನ್ನು ನಾವ್ಯಾರು ಇಲ್ಲಿಯವರೆಗೂ ಕೇಳಿರೋದಕ್ಕೂ ಸಾಧ್ಯ ಇಲ್ಲ. ಕಳೆದ 3 ವರ್ಷಗಳ ಹಿಂದೆ ಮಂಡ್ಯದ ಕಾಲೇಜಿನಲ್ಲಿ ಮುಸ್ಲಿಂ ಹುಡುಗಿಯೊಬ್ಬಳು ಅಲ್ಲಾಹು ಅಕ್ಬರ್ ಘೋಷಣೆಯನ್ನ ಕೂಗ್ತಾಳೆ. ಆಗ ಅವಳ ಮನೆಗೆ ಜಮೀರ್ ಅಹಮದ್ ಹೋಗಿದ್ರು. ಅವಳಿಗೆ ಶಹಾಬಾಸ್ ಗಿರಿಯನ್ನ ಕೊಟ್ಟಿದ್ರು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಜೊತೆಗೆ ಒಂದಷ್ಟು ಹಣವನ್ನು ಕೊಟ್ಟಿದ್ರು ಅನ್ನೋದನ್ನು ಕೂಡ ಹೇಳಲಾಗತ್ತೆ. ಅದಾದ ನಂತರ ಅವಳನ್ನ ವಿಶ್ವದ ಕೆಲ ಮೌಲ್ವಿಗಳು, ಇಸ್ಲಾಂ ಧರ್ಮಗುರುಗಳು ಅನ್ನಿಸಿಕೊಂಡವರು ಬಂದು ಮಾತನಾಡಿಸಿದ್ರು. ಕೆಲವರು ಆಕೆಗೆ ಅದೇನು ಕೊಟ್ಟರು ಅನ್ನೋದನ್ನ ನಾವೆಲ್ಲರೂ ನೋಡಿದ್ದೀವಿ. ಜೊತೆಗೆ ಇನ್ನು ಕೆಲವರು ವಿದೇಶಗಳಿಂದ ಕರೆಯನ್ನ ಮಾಡಿ ಅವಳನ್ನು ಮಾತನಾಡಿಸಿದ್ರು. ಅದಾದ ನಂತರ ಕಳೆದ ವರ್ಷ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ವೇಳೆ ಮಸೀದಿಯಿಂದಲೇ ಕಲ್ಲು ತೂರಾಟ ಆಗಿತ್ತು. ಅಲ್ಲಿ ಕಲ್ಲು ತೂರಾಟ ಮಾಡೋಕೆ ಅಂತ ಮಂಗಳೂರು ಮತ್ತು ಕೇರಳ ಮೂಲದ ಯುವಕರು ಬಂದಿದ್ರು ಅನ್ನೋದು ತನಿಖೆಯಿಂದ ಗೊತ್ತಾಯ್ತು. ಆದರೆ ಆ ಕೇಸ್ ಏನಾಯಿತು, ಆ ಮುಸಲ್ಮಾನ ಪುಂಡರಿಗೆ ಶಿಕ್ಷೆ ಆಯ್ತಾ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದನ್ನು ಕೇಳೋರು ಇಲ್ಲ. ಆದರೆ ಅಲ್ಲಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದವರು ಮಾತ್ರ ಇಂದಿಗೂ ಕೇಸಿಂದ ಮುಕ್ತಿಯನ್ನು ಹೊಂದೋಕೆ ಆಗಿಲ್ಲ. ಅದಕ್ಕೆ ಕಾರಣ ಅಂದರೆ ನಮ್ಮಲ್ಲಿರೋ ಒಗ್ಗಟ್ಟು. ಅವನ್ಯಾರದ್ದೋ ಮೇಲೆ ಕೇಸಾಯ್ತಾ ಅವನು ಅನುಭವಿಸಿಕೊಳ್ತಾನೆ ಅನ್ನೋದು ನಮಗಿರೋದು. ನಮ್ಮಲ್ಲಿ ಮತವನ್ನು ಹಾಕಿಸಿಕೊಂಡ ಹಂದಿಯ ಹಾಗಿರೋ ನಾಯಕರು ಮುಸಲ್ಮಾನರನ್ನ ಓಲೈಕೆ ಮಾಡೋದು, ಅಲ್ಲಿ ಅವರನ್ನು ಬಿಡಿಸೋಕೆ ಅದೇನು ಬೇಕೋ ಅದನ್ನು ಒಳಗಿಂದ ಒಳಗೆ ಮಾಡೋದು. ಹೀಗಾಗಿ ಮುಸಲ್ಮಾನರ ವಿರುದ್ಧ ಬರೋ ಯಾವುದೇ ಕೇಸುಗಳು ಏನಾಗುತ್ತೆ ಅನ್ನೋದು ನಮಗೆಲ್ಲ ಗೊತ್ತಾಗಲ್ಲ. ಇನ್ನು KG ಹಳ್ಳಿ, DJ ಹಳ್ಳಿ ಮತ್ತು ಹುಬ್ಬಳ್ಳಿ ಕೇಸುಗಳನ್ನು siddaramaiah ಸರ್ಕಾರ ಮುಸಲ್ಮಾನರ ತುಷ್ಟೀಕರಣವನ್ನು ಮಾಡೋಕೆ ಹಿಂಪಡೆದ ನಂತರ ಮತ್ತಷ್ಟು ಮುಸಲ್ಮಾನರ ವಿರುದ್ಧ ಇರೋ ಕೇಸುಗಳನ್ನು ಹಿಂಪಡೆಯೋಕೆ ಕಳೆದ ವಾರ ತಾನೇ ಯೋಚನೆಯನ್ನ ಮಾಡಿ ಅವುಗಳನ್ನು ಪಟ್ಟಿ ಮಾಡಿಕೊಂಡಿದೆ. ಇದೆಲ್ಲವನ್ನ ಮಾಡ್ತಾ ಇರುವಾಗಲೇ ಮದ್ದೂರಿನ ಗಣೇಶ ಉತ್ಸವದ ವೇಳೆ ಮಸೀದಿಯ ಮುಂದೆ ಬಂದ ಕ್ಷಣ ಬೀದಿ ದೀಪಗಳನ್ನು ಆರಿಸಲಾಗತ್ತೆ. ನಂತರ ಮಸೀದಿ ಒಳಗಿಂದ ಅಲ್ಲೇ ಪಕ್ಕದಲ್ಲಿದ್ದ ಗುಜರಿ ಅಂಗಡಿಗಳಿಂದ ಕಲ್ಲು ತೂರಾಟ ಆಗತ್ವೆ. ಅಲ್ಲಿ ಬಹಳಷ್ಟು ಜನರಿಗೆ ಗಾಯಗಳಾಗುತ್ತವೆ. ಅಲ್ಲಿ ಪೊಲೀಸರ ಪ್ರಕಾರ ಮಸೀದಿಯ ಮುಂದೆ ಬಂದಾಗ DJ of ಮಾಡಲಾಗಿತ್ತು, ಟಮಟೆಗಳನ್ನು ಕೂಡ ಬಡಿಯೋದನ್ನು ನಿಲ್ಲಿಸಲಾಗಿತ್ತು. ಆದರೂ ಕಲ್ಲು ತೂರಾಟವನ್ನು ಮುಸಲ್ಮಾನ ಪುಂಡರು ಮಾಡಿದ್ರು. ಅಲ್ಲಿ ಮಸೀದಿಯ ಮುಂದೆ ಬಂದಾಕ್ಷಣ ಎಲ್ಲವನ್ನ ನಿಲ್ಲಿಸಬೇಕು, ಅಲ್ಲಿರೋ ರಸ್ತೆಯಲ್ಲಿ ಯಾವುದೇ ಮೆರವಣಿಗೆ ಹೋಗಬಾರ್ದು ಅಂತ ಯಾವ ಕಾನೂನಲ್ಲಿ ಇದೆ, ಅದ್ಯಾವ ಸಂವಿಧಾನದಲ್ಲಿದೆ? ರಸ್ತೆ ಏನಾದರೂ ಇವರ ಅಪ್ಪಂದಿರದ್ದ ಅಲ್ಲ ರೀ. ಇಲ್ಲಿ ಭಾರತವನ್ನ ಹಿಂದೂಸ್ತಾನ ಅಂತ ಭಾಗವನ್ನಾಗಿ ಮಾಡಿಕೊಂಡಿದ್ದು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದನ್ನ ಮರೆತಿದ್ದಾರೆ ಅನ್ಸುತ್ತೆ. ಅದೇ ನಮ್ಮ ಕರ್ಮ. ಈ ಗಲಭೆಗೆ ಸಂಬಂಧಪಟ್ಟ ಹಾಗೆ ಇದನ್ನ ಕೋಮು ಗಲಭೆ ಅನ್ನೋದನ್ನ ಕೆಲವರು ಬಿಂಬಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದನ್ನ ಯಾವನಾದ್ರೂ ಹಾಗೆ ಹೇಳಿದ್ರೆ ಅಂಥವರಿಗೆ ಚಪ್ಪಲಿಯಲ್ಲಿ ಹೊಡೆದ್ರು ತಪ್ಪಾಗಲ್ಲ. ಯಾಕಂದ್ರೆ ಇದು ಯಾವುದೇ ಕೋಮು ಗಲಭೆ ಅಲ್ಲ. ಇಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ಆಗಿದೆ. ಸರ್ಕಾರ ಮತ್ತೆ ಪೊಲೀಸರು ಕೂಡ ಅದೇ FIR ಅನ್ನ ಹಾಕಬೇಕಾಗತ್ತೆ. ಅದಕ್ಕೆ ಸಿದ್ದು ಸರ್ಕಾರ ಒಪ್ಪಿಕೊಳ್ಳುತ್ತಾ ಅನ್ನೋದು ಅನುಮಾನ. ಅಲ್ಲಿ 22 ಮುಸ್ಲಿಂ ಪುಂಡರ ವಿರುದ್ಧ FIR ಕೂಡ ದಾಖಲಾಯಿತು. ಈ ವಿಷಯ ಮದ್ದೂರು ತುಂಬೆಲ್ಲ ಹರಡಿಕೊಳ್ಳುತ್ತೆ. ಬೆಳಿಗ್ಗೆ ಎದ್ದು ನೋಡಿದ್ರೆ ಮದ್ದೂರಿನ ಹಿಂದೂಗಳೆಲ್ಲ ಪ್ರತಿಭಟನೆ ಮಾಡೋಕೆ ರಸ್ತೆಗೆ ಇಳಿದಿದ್ರು. ಆಗ siddaramaiah ಸರ್ಕಾರ ಮತ್ತೆ ಪೊಲೀಸರ ಕೈಯಲ್ಲಿ ಮಾಡಿಸಿದ್ದು ಮತ್ತೊಂದು ಅನಾಹುತ. ಅದೇನಂದ್ರೆ ಹಿಂದೂಗಳು ಪ್ರತಿಭಟನೆ ಮಾಡ್ತಾ ಇದ್ರೆ ಅವರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿತ್ತು. ಇದೇನು siddaramaiah ಗೆ ವಾಸದೇನಲ್ಲ, ರೈತರ ಮೇಲೆ ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಮಾಡಿಸೋದು ಅದೆಷ್ಟು ಆಗಿಬಿಟ್ಟಿವೆಯೋ ಗೊತ್ತಿಲ್ಲ ಬಿಡಿ. ಆ ವಿಡಿಯೋಗಳು ದೇಶಾದ್ಯಂತ ವೈರಲ್ ಆದವು. ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದ 500ಕ್ಕೂ ಹೆಚ್ಚು ಹಿಂದೂಗಳ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಆದರೂ ಒಂದು ಗೊತ್ತಾಗ್ತಾ ಇಲ್ಲ, ಕಲ್ಲು ತೂರಾಟ ಮಾಡಿದ್ದನ್ನ ಖಂಡಿಸಿ ಪ್ರತಿಭಟನೆ ಮಾಡೋಕೆ ಸಂವಿಧಾನದಲ್ಲಿ ಹಕ್ಕು ಅನ್ನೋದು ಪ್ರತಿಯೊಬ್ಬರಿಗೂ ಇದೆ. ಅದನ್ನು ಆಗಾಗ siddaramaiah ಕೂಡ ಹೇಳ್ತಾ ಇರ್ತಾರೆ. ಆದರೆ ಅದು ಹಿಂದೂಗಳು ಪ್ರತಿಭಟನೆ ಮಾಡುವಾಗ ಮಾತ್ರ ಇರಲ್ವಾ, ಅಥವಾ ಮುಸಲ್ಮಾನರು ಯಾವುದೋ ದೇಶದಲ್ಲಿ ನಡೀತಾ ಇರೋ ಯಾವುದೋ ಕೃತ್ಯವನ್ನು ಖಂಡಿಸಿ ಕರ್ನಾಟಕದಲ್ಲಿ ಪ್ರತಿಭಟನೆ ಮಾಡೋಕೆ ಹಕ್ಕು ಇದೆಯಾ ಅನ್ನೋದು ಮಾತ್ರ ನಮಗೆ ಇಲ್ಲಿಯವರೆಗೂ ಗೊತ್ತಾಗಿಲ್ಲ. ಇನ್ನು ಮದ್ದೂರಿಗೆ ನಿನ್ನೆ ಹಿಂದೂ ಸಿಂಹಗಳು ಅಂತ ಮಲಗಿದ್ದ ಒಂದಷ್ಟು BJPಯ ಬೆಕ್ಕುಗಳು ಎದ್ದು ಬಂದಿದ್ವು. ಅಲ್ಲಿ ಎಲ್ಲರನ್ನ ಬೆಕ್ಕುಗಳು ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಎಲ್ಲವೂ ನಡೆದ್ರು ಅವರು ಬೆಂಗಳೂರಿಂದ ಮದ್ದೂರಿಗೆ ಬರೋದಕ್ಕೆ 2 ದಿನಗಳು ಬೇಕಾಗಿತ್ತು. ಆದರೆ ಅದೇ pratap simha ಮಾತ್ರ ಮೊದಲ ದಿನವೇ ಅಲ್ಲಿಗೆ ಹೋಗಿ siddaramaiah ಸರ್ಕಾರದ ವಿರುದ್ಧ ಗುಡುಗಿದ್ರು. ಜೊತೆಗೆ basanagowda patil yatnal ಬರ್ತೀನಿ ಅನ್ನೋದನ್ನ ಹೇಳಿದ್ರು. ಅಷ್ಟೊತ್ತಿಗಾಗಲೇ ಅದ್ಯಾಕೋ ಸಿದ್ದು ಸರ್ಕಾರ ಲಾಠಿ ಚಾರ್ಜ್ ಮಾಡಿಸಿ 10ನೇ ತಾರೀಕಿನ ಬೆಳಿಗ್ಗೆಯವರೆಗೂ ನಿಷೇಧಾಜ್ಞೆಯನ್ನ ಜಾರಿ ಮಾಡೋಕ್ಕೆ ಹೇಳಿತ್ತು. ಆದರೂ ಅಲ್ಲಿಗೆ ಬಂದಿದ್ದ ಮಂಡ್ಯದ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಮಾತ್ರ, ಅಯ್ಯೋ ಕಲ್ಲುಗಳು ಮಸೀದಿ ಒಳಗಿಂದ ಬಂದಿಲ್ಲ ರೀ, ಮಸೀದಿ ಕಡೆಯಿಂದ ಬಂದಿವೆ ಅಷ್ಟೇ ಅನ್ನೋದನ್ನ ಹೇಳಿದ್ರು. ಇನ್ನು ಅದೇ ರಾಮ್ ರಹೀಂ ನಗರದ ಮುಸಲ್ಮಾನ ಮಹಿಳೆಯರದ್ದು ಮಾತ್ರ ಅದೇ ಹಳೆ ಕತೆಗಳು. ನಮ್ಮ ಮಗ ಊಟಗೆ ಮಾಡಿ ಮಲಗಿದ್ದ, ಏನೋ ಆಗ್ತಾ ಇದೆ ಅಂತ ಹೊರಗೆ ಬಂದ ನೋಡ್ದ, ಅವನನ್ನ ಪೊಲೀಸರು ಎತ್ತಾಕೊಂಡು ಹೋದ್ರು ಸಾರು ಅಂದ್ರು. ಇನ್ನೊಬ್ರು ಮಹಿಳೆ, ಅಯ್ಯೋ ನಮ್ದು ಮಸೀದಿಗೆ ಮುಂದೆ ಯಾಕೆ ಗಣೇಶಗೆ ತಗೊಂಡು ಬರಬೇಕು, ಬ್ಯಾರೆ ರೋಡಲ್ಲಿ ಹೋಗ್ಬೇಕು ಅಂದ್ರು. ಅದೇನೋ ರಸ್ತೆಗಳು ಕೂಡ ಇವರ ಅಪ್ಪಂದಿರಿದ್ದು ಅನ್ನೋ ಹಾಗೆ ಹೇಳಿದ್ರು. ಇನ್ನೂ ಒಬ್ಬರು ಮಹಿಳೆ, ನಮ್ದು ಸರ್ಕಾರ ಐತೆ, ಅವರು ಮಾಡಿದ್ರೆ ನಮಗೆ ತಾಕತ್ತಿಲ್ವಾ, ನಾವು ಮಾಡ್ತೀವಿ ನೋಡಿ ಅಂತ ಮಾಧ್ಯಮದ ಮುಂದೆ ಹೇಳಿದ್ರು. ಆದ್ರೆ ಅದೇನನ್ನ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ, ಏನು ಅನ್ನೋದನ್ನ ಏನು ಸರಿಯಾಗಿ ಹೇಳಲೇ ಇಲ್ಲ. ಇರ್ಲಿ ಬಿಡಿ, ಪಾಪ ಅವರ ಕೋಪ, ಅವರೇನೋ ಮಾತಾಡ್ತಾರೆ ಅಂದ್ಕೊಳ್ಳೋಣ ಅಂದ್ರೆ ಅಲ್ಲಿದ್ದ ಅವರ ಮನೆಯ ಗಂಡಸರು ಅನ್ನಿಸಿಕೊಂಡವರೆಲ್ಲ ಎಲ್ಲಿಗೆ ಹೋದ್ರು? ನರಸತ್ತವರ ಹಾಗೆ ಕಾಣಿಸಲೇ ಇಲ್ಲ. ಎಲ್ಲಿ ಹೋದ್ರು ಅದನ್ನು ಹೇಳಬೇಕಲ್ವೇ? ಆದರೂ ಎಲ್ಲೇ ಹೋದ್ರು ಕಲ್ಲು ತೂರಾಟ ಮಾಡೋದು, ಗಲಭೆ ಮಾಡೋದು ಗಂಡಸರು, ಆಮೇಲೆ ರಸ್ತೆಯಲ್ಲಿ ನಿಂತು ಮಾತನಾಡೋದು ಮಾತ್ರ ಹೆಂಗಸರು. ಇದನ್ನೇ ಅಲ್ವೇ ಇಡೀ ದೇಶಾದ್ಯಂತ ಈ ಮುಸಲ್ಮಾನ ಪುಂಡರು ಮಾಡೋದು. ಇದನ್ನೇ ತಾನೇ ಕಾಶ್ಮೀರದಲ್ಲಿ ಮೋದಿ ಸರ್ಕಾರ ಬರೋದಕ್ಕೆ ಮೊದಲು ನಮ್ಮ ಸೇನೆಯ ಮೇಲೆ ಮಾಡ್ತಾ ಇದ್ದಿದ್ದು. ಇದೆಲ್ಲ ಹಳೆಯ ನಾಟಕಗಳೇ. ಆದರೂ ಒಂದು ಖುಷಿ ಅಂದರೆ ಇಲ್ಲಿ KJ ಹಳ್ಳಿ, DJ ಹಳ್ಳಿ ಗಲಭೆಯಲ್ಲಿ ಹೇಳಿದ ಹಾಗೆ ಯಾರು ನಿಂಬೆ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ತರೋಕೆ ಹೋಗಿದ್ರು ಅಂತ ಹೇಳಿರಲಿಲ್ಲ. ಇನ್ನು CM ಆಗಿರೋ siddaramaiah ಯಾಕ್ರಿ ಗಣೇಶನನ್ನ ತಗೊಂಡು ಮಸೀದಿಯ ಮುಂದೆ ಹೋಗ್ಬೇಕು ಅಂತ ಕೇಳ್ತಾರೆ. ಆದ್ರೂ ಈ siddaramaiah ಏನಾದರೂ ಪಾಕಿಸ್ತಾನ ಅಂದ್ಕೊಂಡ್ಬಿಟ್ರೋ ಏನೋ ಗೊತ್ತಿಲ್ಲ, ಅಥವಾ ಕರ್ನಾಟಕವನ್ನ ಪಾಕಿಸ್ತಾನ ಮಾಡಿದ್ದೀನಿ ಅನ್ನೋ ಭ್ರಮೆಯಲ್ಲಿ ಮಾತನಾಡಿದ್ರೋ ಗೊತ್ತಾಗ್ಲಿಲ್ಲ. ಇದು ಪಾಕಿಸ್ತಾನ ಅಲ್ಲ ಸ್ವಾಮಿ siddaramaiahನವರೇ, ಹಿಂದೂಸ್ತಾನ ಅನ್ನೋದನ್ನ ನಮ್ಮಂಥವ್ರು ಮತ್ತೆ ಮತ್ತೆ ಅದೇ ನೆನಪು ಮಾಡಬೇಕಾಗತ್ತೆ. ಯಾಕಂದ್ರೆ siddaramaiah ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಬೇಕು ಅನ್ನೋ ಯೋಚನೆಯಲ್ಲಿ ಇರೋದ್ರಿಂದ ಪಾಪ ಇದು ಹಿಂದೂಸ್ತಾನ ಅನ್ನೋದು ಕೂಡ ಮರೆತು ಹೋಗಿ ಪಾಕಿಸ್ತಾನದ ಹಾಗೆ ಕಾಣಿಸ್ತಾ ಇರಬೇಕು. ಅದಕ್ಕೆ ಆಗಾಗ ಅಲ್ಲೆಲ್ಲ ಪಾಕಿಸ್ತಾನದ ಬಾವುಟಗಳು ಹಾರಾಡ್ತಾ ಇರುತ್ತವೆ, ಪಾಕಿಸ್ತಾನದ ಪರ ಘೋಷಣೆಗಳು ಬರ್ತಾನೆ ಇರುತ್ತವೆ. ಮದ್ದೂರಿನಲ್ಲಿ ನಿನ್ನೆ bjp ಆಯೋಜನೆ ಮಾಡಿದ್ದ ಶೋಭಾಯಾತ್ರೆಗೆ ಲಕ್ಷಾಂತರ ಹಿಂದೂಗಳು ಹರಿದು ಬಂದಿದ್ರು. ಅದನ್ನು ನೋಡಿರೋ ಪೊಲೀಸರಾಗ್ಲಿ ಸಿದ್ದು ಸರ್ಕಾರ ಆಗಲಿ ಅಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿರೋದನ್ನೇ ಮರೆತು ಹೋಗಿದ್ರು. ಆದರೆ ಇದಕ್ಕೆಲ್ಲ ಟ್ವಿಸ್ಟ್ ಅನ್ನೋ ಹಾಗೆ ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಕಟ್ಟಿರೋ ಮಸೀದಿಯೇ ಅಕ್ರಮ ಅನ್ನೋದಕ್ಕೆ ಅಲ್ಲಿನ ಸ್ಥಳೀಯರು ಒಂದಷ್ಟು ದಾಖಲೆಗಳನ್ನು ಮಾಧ್ಯಮದ ಮುಂದೆ ಕೊಟ್ಟಿದ್ದಾರೆ. ಆದರೂ ನಾವು ಸಹಬಾಳ್ವೆ ಅಂತ ಸುಮ್ಮನೆ ಇದ್ವಿ, ಅದೇ ಮಸೀದಿಯಿಂದ ನಮಗೆ ಕಲ್ಲಲ್ಲಿ ಹೊಡೆಯೋದಾದರೆ ಅವರ ಮಸೀದಿ ಅಕ್ರಮವಾಗಿ ಕಟ್ಟಲಾಗಿದೆ, ಅದನ್ನು ಸಿದ್ದು ಸರ್ಕಾರ ಏನು ಮಾಡುತ್ತೆ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಅಯ್ಯೋ ಮದ್ದೂರಿನ ಅಣ್ಣಂದಿರ, ಸಿದ್ದು ಸರ್ಕಾರ ಅಕ್ರಮ ಮಸೀದಿಯನ್ನ ಸಕ್ರಮ ಮಾಡಿಕೊಡುತ್ತೆ ಅಷ್ಟೇ. ಅದನ್ನು ಬಿಟ್ಟು ಅದನ್ನು ಬುಲ್ಡೋಸರ್ ತಗೊಂಡು ಬಂದು ಉರುಳಿಸೋಕೆ siddaramaiah ಏನು ಯೋಗಿ ಆದಿತ್ಯನಾಥ್ ಅಂದ್ಕೊಂಡಿದ್ದೀರಾ? ಸದ್ಯಕ್ಕೆ ಅಲ್ಲಿ FIR ಹಾಕಿರೋ 22 ಪುಂಡರನ್ನ ಬಿಡದ ಹಾಗೆ ಶಿಕ್ಷೆ ಕೊಡಿಸಿದ್ರೆ ದೊಡ್ಡ ವಿಷಯ. ಅಂಥದ್ರಲ್ಲಿ ಮಸೀದಿಯನ್ನ ಅಕ್ರಮ ಅಂತ ಹೇಳಿದ್ರೆ ಅದೇನು ದಬಾಕ್ತಾರೆ ಅಂತ ಅಂದ್ಕೊಂಡಿದ್ದೀರಿ. ಇನ್ನು ಈಗಾಗಲೇ 500 ಹಿಂದೂಗಳ ವಿರುದ್ಧ FIR ದಾಖಲು ಮಾಡಿರೋದು ಕೂಡ ಮುಸಲ್ಮಾನರ ಓಲೈಕೆಯ ಭಾಗವೇ. ಯಾಕಂದ್ರೆ ಎಲ್ಲೇ ಮುಸಲ್ಮಾನರು ಹಿಂದೂಗಳ ವಿರುದ್ಧ ಕಲ್ಲು ತೂರಾಟವನ್ನ ಮಾಡಿದ್ರು ಅಲ್ಲಿ ತಪ್ಪು ಮಾಡೋ ಮುಸಲ್ಮಾನ ಪುಂಡರಿಗಿಂತ ಹೆಚ್ಚು ಹಿಂದೂಗಳ ವಿರುದ್ಧ FIR ದಾಖಲು ಮಾಡಲಾಗತ್ತೆ. ಯಾವುದೇ ಹಳೆಯ ಕೇಸುಗಳನ್ನ ತೆಗೆದು ನೋಡಿದ್ರೆ ನಮಗೆ ಎಲ್ಲವೂ ಸಿಗತ್ತೆ. ಆದರೂ ಇಲ್ಲಿ ಬಂಧನ ಮಾಡಿರೋ ಮುಸಲ್ಮಾನ ಪುಂಡರಲ್ಲಿ ಕೆಲವರು ಚನ್ನಪಟ್ಟಣದಿಂದ ಬಂದಿದ್ರು ಅನ್ನೋದು ಗೊತ್ತಾಗಿದೆ. ಅವರನ್ನು ಇಲ್ಲಿಗೆ ಯಾಕಪ್ಪ ಬಂದಿದ್ರಿ ಅಂದ್ರೆ ಊಟ ಮಾಡೋಕೆ ಬಂದಿದ್ವಿ ಸರ್ ಅಂದಿದ್ದಾರೆ. ಅಯ್ಯೋ ಕರ್ಮವೇ, ಊಟ ಮಾಡೋಕೆ ಬಂದವರು ಊಟ ಮಾಡಿಕೊಂಡು ಮುಚ್ಕೊಂಡು ಹೋಗ್ಬೇಕು ತಾನೆ, ಅದ್ಯಾಕೆ ಕಲ್ಲು ತೂರಾಟ ಮಾಡಿದ್ರು? ಅಲ್ಲಿಗೆ ಅರ್ಥ ಏನು? ಈ ಬಡ್ಡಿ ಮಕ್ಕಳು ಕಲ್ಲು ತೂರಾಟ ಮಾಡೋಕೆ ಬೇರೆ ಬೇರೆ ಊರುಗಳಿಂದ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಳೆದ ವರ್ಷ ನಾಗಮಂಗಲದಲ್ಲಿ ನಡೆದಿದ್ದ ಗಲಭೆ ಮತ್ತು ಈಗ ಮದ್ದೂರಲ್ಲಿ ನಡೆದಿರೋ ಗಲಭೆ ಒಂದೇ ಮಾದರಿಯಾಗಿ ಕಾಣಿಸ್ತಾ ಇವೆ. ಎರಡೂ ಗಲಭೆಗಳಲ್ಲಿ ಮಾಸ್ಟರ್ ಮೈಂಡ್ ಒಬ್ಬನೇ ಆಗಿರ್ತಾನೆ. ಆದರೂ ಈ ಕಲ್ಲುಗಳನ್ನೆಲ್ಲ ಮೊದಲೇ ತಗೊಂಡು ಬಂದು ಇಟ್ಕೊಂಡು ಇಂತಹ ಹಲ್ಕಟ್ ಕೆಲಸವನ್ನು ಮಾಡ್ತಾರೆ ಅನ್ನೋದಾದ್ರೆ ಯಾಕೆ ಎಲ್ಲ ಮಸೀದಿಗಳನ್ನ ಪ್ರತಿ ಹಿಂದೂ ಹಬ್ಬದಲ್ಲೂ ಚೆಕ್ ಮಾಡಬೇಕಲ್ವೇ? ಅದನ್ನ ಯಾಕೆ ಚೆಕ್ ಮಾಡಬಾರ್ದು? ಅದನ್ನ ಯಾಕ್ರಿ ಮಾಡ್ತಾ ಇಲ್ಲ ಈ ಸರ್ಕಾರ? ಇಷ್ಟೆಲ್ಲ ಗಲಭೆಗಳು ನಡೆದ್ರೂ ಸಿದ್ದು ಸರ್ಕಾರ ಮಾತ್ರ ಸೈಲೆಂಟ್ ಆಗಿಯೇ ಇರುತ್ತೆ. ಯಾಕಂದ್ರೆ ಇಲ್ಲಿ ಗಲಭೆಗಳನ್ನ ಮಾಡಿರೋ ಪುಂಡರನ್ನ ಮತ್ತೆ ಹೊರಕ್ಕೆ ಕರೆದುಕೊಂಡು ಬರೋದಕ್ಕೆ ಸದ್ಯದಲ್ಲೇ ಸಿದ್ದು ಸರ್ಕಾರ ಯಾರನ್ನಾದ್ರೂ ಕಳಿಸಿಕೊಡುತ್ತೆ, ನೋಡ್ತಾ ಇರಿ. ನಂತರ ಮುಂದಿನ ವರ್ಷದ ಒಳಗೆ ಈ ಕೇಸನ್ನು ಕೂಡ ಸರ್ಕಾರ ವಾಪಸ್ ಪಡೆದುಕೊಳ್ಳುತ್ತೆ. ಇಲ್ಲಿ ನನಗೆ ಈಗ ನೆನಪಾಗಿದ್ದು ಗಾಂಧೀಜಿಯವರ ನೀತಿ. ಅದೇನಂದ್ರೆ 1947 ಸ್ವಾತಂತ್ರ್ಯಕ್ಕೂ ಮೊದಲು ಮುಸ್ಲಿಮರು ಹಿಂದೂಗಳ ಮಾರಣ ಹೋಮವನ್ನು ಮಾಡಿದ್ರು. ಆಗ ಗಾಂಧಿ ತಾತ ಏನನ್ನು ಮಾತಾಡಲಿಲ್ಲ, ಸೈಲೆಂಟಾಗಿ ಇದ್ರು. ಅಲ್ಲಿ ಲಕ್ಷಾಂತರ ಹಿಂದೂಗಳ ಮಾರಣ ಹೋಮ ಬಂಗಾಳದಲ್ಲಿ ಆಗಿ ಹೋಗಿತ್ತು. ಅದೇ ಹಿಂದೂಗಳು ತಿರುಗಿ ಬಿದ್ದಾಗ ಮಾತ್ರ ಗಾಂಧಿ ತಾತ ಅಹಿಂಸೆ ಅಹಿಂಸೆ ಅಹಿಂಸೆಯಿಂದ ಇರಬೇಕು ಅಂದರು. ಅದೇ ರೀತಿ ಈ siddaramaiah ಕೂಡ ಹಿಂದೂಗಳೆಲ್ಲ ಅಹಿಂಸೆಯಿಂದ ಇರಬೇಕು, ನನಗೆ ಹಿಂಸೆ ಆಗಲ್ಲ ಅಂತಾರೆ. ಅದೇ ಮುಸಲ್ಮಾನರು ಹಿಂದೂಗಳನ್ನು ಕಲ್ಲಲ್ಲಾದರೂ ಹೊಡ್ಕೊಳ್ಳಿ, ಇಲ್ಲ ಹತ್ಯೆಯನ್ನಾದರೂ ಮಾಡಿಕೊಳ್ಳಿ, ಕೊನೆಗೆ ಪೊಲೀಸರನ್ನ ಏನು ಬೇಕಾದರೂ ಮಾಡಿಕೊಳ್ಳಿ, ನನಗೇನು ಗೊತ್ತಿಲ್ಲ ಅನ್ನೋ ಥರ ಇರ್ತಾರೆ. ಆದರೂ ಹಿಂದೂಸ್ತಾನದಲ್ಲಿ ಹಿಂದೂಗಳ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಇಲ್ಲಿ ತಪ್ಪು siddaramaiah ಅವರದ್ದೋ ಇಲ್ಲ ಅವರ ನಾಯಕರದ್ದೋ ಅಲ್ಲ, ಅವರನ್ನು ಬಿಟ್ಟು ಭಾಗ್ಯಕ್ಕಾಗಿ ಮತವನ್ನು ಹಾಕಿ ಇವರ ಓಲೈಕೆ ರಾಜಕಾರಣ ಗೊತ್ತಿದ್ರು ಗೆಲ್ಲಿಸಿದ ಹಿಂದೂಗಳದ್ದು ಅಷ್ಟೇ. ಈಗಲೂ ಎಚ್ಚೆತ್ತುಕೊಳ್ಳದೇ ಇದ್ರೆ ಹಿಂದೂಗಳು ಮುಂದೆ ನೋಡೋದಕ್ಕೂ ಈ ದೇಶದಲ್ಲಿ ಸಿಗೋದು ಅನುಮಾನ. ನಮ್ಮ ಹಿಂದೂಸ್ತಾನ ಹೋಗಿ ಪಾಕಿಸ್ತಾನ ಆದರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ.
ಈಗಲಾದರೂ ಯೋಚನೆಯನ್ನ ಮಾಡಿ. ಮತವನ್ನು ಹಾಕಿ ಕಲ್ಲಲ್ಲಿ ಹೊಡೆಸಿಕೊಂಡು ಬೇವರ್ಸಿಗಳ ಹಾಗೆ ಬಾಳೋದು ಹಿಂದೂಗಳಿಗೆ ಬೇಕಾ ಅಂತ. ಇದು ಗೆಳೆಯರೇ ಮದ್ದೂರಿನ ಗಲಭೆಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.